ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ ಬರಬೇಕು ಅಂತ ಹೇಳಿ ಗಣಿತ ವಿಷಯ ಕಾರ್ಯಾಗಾರವನ್ನು kudligi ಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವೀಕ್ಷಕರೇ, ಈ ಒಂದು ಕಾರ್ಯಾಗಾರದಲ್ಲಿ ನೂರಾರು ಜನ ಗಣಿತ ವಿಷಯದ ಶಿಕ್ಷಕರು ಭಾಗವಹಿಸಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಮಾತಾಡಿ ಬಾಲ್ಯ ವಿವಾಹವನ್ನು ತಮ್ಮ ಶಾಲೆಗಳಲ್ಲಿ ತಡೆಗಟ್ಟಬೇಕಂತ ಹೇಳಿದ್ರು.
ತೊಂಬತ್ತೆಂಟು ಸ್ಕ್ವೇರ್. ನನ್ಗೆ ಆಧಾರ ಯಾವುದು? ನೂರು. ನೆನ್ಪಿಟ್ಕೊಳ್ಳಿ, ನೂರು. ಸೊ ನಾವು ನೂರನ್ನ ನಾವು ರೆಫರೆನ್ಸ್ ಆಗಿ ಇಟ್ಕೊಳ್ತಿದೀವಿ.
ಬನ್ನಿ ವೀಕ್ಷಕರಿಗೆಲ್ಲ ಕಾರ್ಯಕ್ರಮ ನೋಡ್ಕೊಂಬರೋಣ.
ಈಗ ಕಾಣಿಸ್ತಿದೆಯಲ್ಲ? ಕಾಣಿಸ್ತಿದೆ ಎಲ್ರಿಗೂ? ಇದು ಸ್ವಲ್ಪ ದೊಡ್ಡದಾಗಿ ಬರೀಬೇಕಾ? ಕಾಣಿಸುತ್ತೆ. ಈಗ ನೋಡಿ, ಇದು ನೂರು ಕಿಲೋ ಎಷ್ಟು ಕಡಿಮೆ ಇದೆ ಅಂತ ಬರ್ಕೋಬೇಕು. ತೊಂಬತ್ತೆಂಟು ಎಷ್ಟು ಕಡಿಮೆ ಇದೆ? ಎರಡು ಕಡಿಮೆ ಇದೆ. ಹಾಗಾಗಿ ಎರಡು ಸ್ಕ್ವೇರ್ ಮಾಡ್ತೀನಿ. ಝೀರೋ ಫೋರ್ ಝೀರೋ ಫೋರ್ ಆಯ್ತದಲ್ಲ, ಎರಡು ಡಿಜಿಟ್. ಇನ್ನ ನನ್ನ ಇನ್ನ ಎರಡು ಡಿಜಿಟ್ ಇದೆ ಅಷ್ಟೇ ನನ್ನ ಆನ್ಸರ್. ಅದೇನಂದ್ರೆ ಈಗ ತೊಂಬತ್ತೆಂಟರಲ್ಲಿ ಎರಡು ಕಡಿಮೆ ಇದೆ ಅಲ್ವಾ? ಸಾರಿ, ನಾನು ಮೈನಸ್ ಟೂ ಅಂತ ಬರ್ಕೋಬೇಕಂದ್ರೆ ಎರಡು ಕಡಿಮೆ ಇರೋದ್ರಿಂದ ತೊಂಬತ್ತೆಂಟರಲ್ಲಿ ಎರಡು ಹೋದ್ರೆ ತೊಂಬತ್ತಾರು, ನೈನ್ ಸಿಕ್ಸ್ ಜೀರೋ ಫೋರ್. ನೀವು ಚೆಕ್ ಮಾಡಿ. ನೆಕ್ಸ್ಟ್ ನೋಡಿ, ನೈಂಟಿ ಸೆವೆನ್ ಸ್ಕ್ವೇರ್ ಎಷ್ಟು ಕಡಿಮೆ ಇದೆ? ಮೈನಸ್ ಮೂರು. ಮೈನಸ್ ಮೂರು ಸ್ಕ್ವೇರ್ ಅಂದ್ರೆ ಝೀರೋ ಒಂಬತ್ತು. ತೊಂಬತ್ತೆರಡರಲ್ಲಿ ಮೂರು ಅಂದ್ರೆ ತೊಂಬತ್ನಾಲ್ಕು. ಅದೇ ತರ ನೋಡಿ, ತೊಂಬತ್ತೆರಡು ಸ್ಕ್ವೇರ್ ಎಷ್ಟು ಕಡಿಮೆ ಇದೆ? ಮೈನಸ್ ಎಂಟು. ಎಂಟು ಸ್ಕ್ವೇರ್ ಅರವತ್ನಾಲ್ಕು. ತೊಂಬತ್ತೆರಡರಲ್ಲಿ ಎಂಟು ಅಂದ್ರೆ ಎಂಬತ್ತ ನಾಲ್ಕು. ನೋಡಿ, ಹೀಗೆ ನಮ್ಗೆ ಎಲ್ಲಿವರೆಗೂ ಸ್ಕ್ವೇರ್ ನಂಬರ್ಸ್ ಬಾಯ್ಪಾಠ ಆಗಿದೆಯೋ ಅಲ್ಲಿವರೆಗೂ ನಾವು ಇದನ್ನ ಮುಂದುವರಿಸ್ತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ನೀವು ಕೇಳ್ಬೋದು, ಸರ್ ನಾವೀಗ ಎಂಬತ್ತೊಂದು ಸ್ಕ್ವೇರ್ ಮಾಡ್ಬೋದಂತ. ಖಂಡಿತ ಮಾಡ್ಬೋದು. ನೋಡಿ, ಎಂಬತ್ತೊಂದು ಸ್ಕ್ವೇರ್ ಎಷ್ಟು ಕಡಿಮೆ ಇದೆ ನೋಡಿ, ನೂರಕ್ಕೆ ಹತ್ತೊಂಬತ್ತು ಕಡಿಮೆ ಇದೆ. ಸಿ, ಹತ್ತೊಂಬತ್ತು ಸ್ಕ್ವೇರ್, ಹತ್ತೊಂಬತ್ತು ಸ್ಕ್ವೇರ್ ಅಂದ್ರೆ ಮುನ್ನೂರ ಅರವತ್ತೊಂದು. ನಾನು ಮೂರು ನೋಡಿ ಚಿಕ್ಕದಾಗಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಹತ್ರ ಮೂರು ಉಳಿದಿದೆ ನೂರು ಸ್ಥಾನದಲ್ಲಿ. ಎಂಬತ್ತೊಂದರಲ್ಲಿ ಹತ್ತೊಂಬತ್ತು ಹೋದ್ರೆ ಅದನ್ನು ಹೇಳ್ಕೊಡ್ಬೇಕು. ಅದಕ್ಕೆಲ್ಲ ಏನು ಮೆಂಟಲಿ ನಾವು ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಎಲ್ಲ ಟೆಕ್ನಿಕ್ಸ್ ಇದೆ. ಹತ್ತೊಂಬತ್ತು ಕಳೀಬೋದು, ಇಪ್ಪತ್ತು ಕಳೀರಿ, ಅರವತ್ತೊಂದು ಬರುತ್ತೆ. ಒಂದು ಹೆಚ್ಚಿಗೆ ಕಳೆದಿರೋದು ಹಾಕಿ ಅಲ್ಲಿಗೆ ಅರವತ್ತೆರಡು ಆಯ್ತು. ಸೊ ಅರವತ್ತೆರಡಕ್ಕೆ ಮೂರು ಸೇರಿಸಿದ್ರೆ ಅರವತ್ತೈದು, ಸಿಕ್ಸ್ ಫೈವ್ ಸಿಕ್ಸ್ ಒನ್. ಇದೇ ತರ ನಾವು ಮುಂದೆ ಹೋಗ್ಬೋದು ನೂರಿಂದ. ಫಾರ್ ಎಕ್ಸಾಂಪಲ್ ನೂರ ಹನ್ನೆರಡು ಸ್ಕ್ವೇರ್ ಎಷ್ಟು ಜಾಸ್ತಿ ಇದೆ ಅಂತ ಕೇಳ್ಬೇಕು. ಈಗ ಹನ್ನೆರಡು ಜಾಸ್ತಿ ಇದೆ, ಹನ್ನೆರಡು ಜಾಸ್ತಿ ಇದೆ. ಹನ್ನೆರಡು ಸ್ಕ್ವೇರ್ ಒಂದೂರ ನಲವತ್ನಾಲ್ಕು. ಹಾಗಾಗಿ ಒಂದನ್ನ ನಾನು ಕ್ಯಾರಿ ತಗೊಳ್ತೀನಿ. ಇನ್ನು ನೂರ ಹನ್ನೆರಡಕ್ಕೆ ಪ್ಲಸ್ ಹನ್ನೆರಡು ಮಾಡಿದ್ರೆ ನೂರ ಇಪ್ಪತ್ನಾಲ್ಕು ಪ್ಲಸ್ ಒಂದು ನೂರ ಇಪ್ಪತ್ತೈದು. ಚೆಕ್ ಮಾಡಿ ನೀವು, ಮೊಬೈಲ್ ಇದೆ. ನೂರ ಹನ್ನೆರಡು ಸ್ಕ್ವೇರ್ ಅದು ನೋಡಿ, ನೂರ ಇಪ್ಪತ್ನಾಲ್ಕು ಸ್ಕ್ವೇರ್ ಮಾಡ್ತೀನಿ ನಾನು. ನಾನು ಇಪ್ಪತ್ನಾಲ್ಕರದ್ದು ಸ್ಕ್ವೇರ್ ನಂಬರ್ ಗೊತ್ತಿದ್ರೆ ಪ್ಲಸ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಭರ್ತಿ ವೇದಿಕೆ ಅಂತ ನಾವು ಹಿಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಗೌರ್ಮೆಂಟ್ ಜೂನಿಯರ್ ಕಾಲೇಜಿನಲ್ಲಿ ಸ್ಥಾಪನೆ ಮಾಡ್ಕೊಂಡ್ವಿ. ಎಲ್ಲರ ಒಂದು ನೇತೃತ್ವದಲ್ಲಿ ನನಗೆ ಈ ಒಂದು ಗಣಿತ ಶಿಕ್ಷಕರ ವೇದಿಕೆ ಅಧ್ಯಕ್ಷರನ್ನಾಗಿ ನನಗೆ ಮಾಡಿದರು. ಹೋದ ಸಾರಿ ನಾವು ತಾಲೂಕು ಮಟ್ಟದ ಗಣಿತ ಶಿಕ್ಷಕರ ಒಂದು ಕಾರ್ಯಾಗಾರವನ್ನ ಬಹಳ ಯಶಸ್ವಿಯಾಗಿ ವಿಜಯನಗರ ಜಿಲ್ಲೆಯ ಎಲ್ಲ ಆ, ಶಿಕ್ಷಕರಿಗೆ, ಆ, ಗಣಿತ ಗ- kudligi ತಾಲೂಕಿನ ಎಲ್ಲಾ ಗಣಿತ ಶಿಕ್ಷಕರಿಗೆ ನಾನು ಆಭಾರಿಯಾಗಿರುತ್ತೇನೆ. ಮತ್ತು ಈ ಒಂದು ವಿಜಯನಗರ ಡಿ ಡಿ ಪೈ ಉಪನಿರ್ದೇಶ ಒಂದೊಂದು ತಾಲೂಕಿನಲ್ಲಿ ಒಂದೊಂದು ವಿಷಯವನ್ನ ಕಾರ್ಯಾಗಾರ ನಡೆಸಬೇಕು ಅಂತ ಬಂದಾಗ kudligiಗೆ ಗಣಿತ ವಿಷಯ ಕಾರ್ಯಾಗಾರ ಬಂತು. ಇದು ಒಂದು ವಿಷಯ ಬಂದಾಗ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಬಡ್ತಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆ, ಸಂಘದ ಅಧ್ಯಕ್ಷರು ಹಾಗೂ ಎನ್ ಜಿ ಒ ಮತ್ತು ಪ್ರೌಢಶಾಲಾ ಸಹ ಶಿಕ್ಷಣ ಸಂಘ ಅಧ್ಯಕ್ಷರು ಮತ್ತು ಗಣಿತ ಶಿಕ್ಷಕರ ವೇದಿಕೆ ಒಂದು ದಿವಸ ನಾವು ಎಲ್ಲರೂ ಕೂತ್ಕೊಂಡು ಇದನ್ನು ಚರ್ಚೆ ಮಾಡಿದಾಗ ಅದನ್ನ ನೀವು ಇಲ್ಲಿ ಮಾಡ್ರಿ, ಇಲ್ಲಿ ಚೆನ್ನಾಗಾಗುತ್ತೆ, ನಿಮ್ಮ ಒಂದು ಮಠ ಇದೆ ಮತ್ತು ಕಲ್ಯಾಣ ಮಂಟಪ ಇದೆ, ಇಲ್ಲಿ ನೀವು ಮಾಡಿದರೆ ಚೆನ್ನಾಗಾಗುತ್ತೆ ಅಂತೇಳಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನನಗೆ ಆ ಜವಾಬ್ದಾರಿಯನ್ನು ನೀಡಿದರು. ನಾವು ಗಣಿತ ಶಿಕ್ಷಕರ ವೇದಿಕೆಗೆ ಎಲ್ಲ ಪದಾಧಿಕಾರಿಗಳನ್ನ ಗಮನಿಸಿ ಎಲ್ಲರನ್ನ ಕರೆದು ಕೂಲಂಕುಷವಾಗಿ ಎರಡರಿಂದ ಮೂರು ಸಾರಿ ನಾವು ಅದನ್ನ ಸಮಾರಂಭವನ್ನು ಅದನ್ನ ಹೇಗೆ ಮಾಡಬೇಕು ಅಂತಂತೇಳಿ ನಾವು ಅದನ್ನ ಕರೆದಾಗ ಎಲ್ಲರೂ ತನು ಮನ ಧನದಿಂದ ಎಲ್ಲರೂ ಸಮರ್ಪಣೆ ಮಾಡಿದ್ರು. ಇಂತಹ ಒಂದು ವೇದಿಕೆಯಲ್ಲಿ kudligi ತಾಲೂಕಿನ ಎಲ್ಲಾ ಗಣಿತ ಶಿಕ್ಷಕರಿಗೆ ನಾನು ಗಣಿತ ಶಿಕ್ಷಕರ ವೇದಿಕೆಯಿಂದ ನಾನು ತುಂಬಾ ತುಂಬಾ ಆಭಾರಿಯಾಗಿದ್ದೇನೆ. ಯಾಕೆಂದ್ರೆ ಅವರು ನಮಗೆ ಬಹಳ ಸಹಕಾರವನ್ನು ನೀಡಿದರು ಮತ್ತು ತನ್ನ ತನು ಮನ ಧನವನ್ನು ಅರ್ಪಿಸಿ ಈ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲು ಅವರು ನಮಗೆ ಬಹಳ ಸಹಕಾರವನ್ನು ನೀಡಿದರು. ಈ ಒಂದು ಸಹಕಾರವನ್ನು ನೀಡಿದ ಎಲ್ಲ ನನ್ನ kudligi ತಾಲೂಕಿನ ಗಣಿತ ಶಿಕ್ಷಕರಿಗೂ ಹಾಗೂ ವಿಜಯನಗರ ಜಿಲ್ಲೆಯ ಎಲ್ಲಾ ಗಣಿತ ಶಿಕ್ಷಕರಿಗೂ ಅನಂತ ಅನಂತ ನಮಸ್ಕಾರಗಳನ್ನ ಅರ್ಪಿಸುತ್ತಾ ನನಗೆ ಪ್ರಾಸ್ತಾವಿಕವಾಗಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಗಣಿತ ಶಿಕ್ಷಣ ವೇದಿಕೆ ನಮಸ್ಕರಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ನಾನು ಮಂಜುನಾಥ್ ಸರ್ ಅವರನ್ನ ಆಹ್ವಾನಿಸುತ್ತಿದ್ದೇನೆ.
ನಮಗೆ ಸಿಕ್ಕಿರೋದು ಬಹಳ ಪುಣ್ಯ. ಯಾಕಂದ್ರೆ ಮೊನ್ನೆ ಒಂದು ಸಣ್ಣ ಒಂದು ನಿದರ್ಶನವನ್ನು ಹೇಳ್ತಾ ಅವ್ರಿಗೆ ಅವರೇ ಸ್ವತಃ ಆ ವಿದ್ಯಾರ್ಥಿಗೆ ಐವತ್ತು ಸಾವಿರ ರೂಪಾಯಿಗಳ ಫೀಸ್ ಅನ್ನು ಕೊಟ್ಟು ಅವನನ್ನು ಆ ಎಂ ಬಿ ಬಿ ಎಸ್ ಸೀಟಿಗೆ, ಯಾಕಂದ್ರೆ ಸ್ವತಃ ಡಾಕ್ಟರ್ ಆಗಿರ್ತಕ್ಕಂಥವ್ರು ಇನ್ನೊಬ್ಬ ಡಾಕ್ಟರ್ ತಮ್ಮ ಮನೆಯಲ್ಲಿ ಬಂದಿದ್ದಾರೆ ಅನ್ನೋ ಪ್ರೀತಿಯಿಂದ ಅವರನ್ನು ಫೀಸ್ ಕೊಟ್ಟು ಅವನಿಗೆ ಒಂದು ಸಹಾಯ ಮಾಡಿದ್ರೆ ಅವರಿಗೆ ಅಂತಹ ಕಣ್ಮಣಿಯನ್ನು ಅಥವಾ ಅಂತಹ ಒಬ್ಬ ಕ್ಷೇತ್ರದ ಶಾಸಕರನ್ನು ಪಡೆದಂತ ನಾವೆಲ್ಲರೂ ಪುಣ್ಯವಂತರು. ಹಾಗೇನೆ ನಮಗೆ ಎರಡನೇ ವೇತನ ಆಯೋಗ ರಚನೆ ಮಾಡಲಿಕ್ಕೆ ಬಹಳ ಒಂದು ಸಹಾಯ ಮಾಡಿರ್ತಕ್ಕಂಥ ನಮ್ಮ ಕ್ಷೇತ್ರದ ಜನಪ್ರೀತಿಯ ಶಾಸಕರಾದಂತಹ ಶ್ರೀಯುತ N T Srinivas, doctor N T.
ಶ್ರೀನಿವಾಸ್ ಅವರನ್ನ ನಾನು ಈ ಒಂದು ಕಾರ್ಯಾಗಾರಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಹಾಗೆ ನಮ್ಮ ನೇತೃತ್ವವನ್ನು ವಹಿಸಿ ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಈ ಕಾರ್ಯಕ್ರಮದ ಪರವಾಗಿ ಪ್ರೀತಿಪೂರ್ವಕವಾದಂತಹ ಹಾಗೇನೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂತಹ ಶ್ರೀಯುತ ಶು- ಶುಕೂರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅವರನ್ನು ನಾನು ಅವರನ್ನು ನಾನು ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಅವರನ್ನು ಕೂಡ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ಕರ್ನಾಟಕ ರಾಜ್ಯ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದಂತಹ ಅನಂತಕುಮಾರ್, ಪ್ರೌಢಶಾಲಾ ಬಡ್ತಿ ಶಿಕ್ಷಕರ ಬಡ್ತಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೀಲಿಕ್ಕೆ ಕಾರಣೀಭೂತರಾದಂತಹ ಶ್ರೀಯುತ ನೋಡಲ್ ಅಧಿಕಾರಿಗಳು ಕ್ಷೇತ್ರ ಶಿಕ್ಷಣ ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ಒಂದು ಕಾರ್ಯಕ್ರಮವನ್ನ ಹೊರಗಡೆ.
ಆಗಿಯೂ ಅನ್ಯ ಹಗೆ ಇಲ್ಲ, ಅನ್ಯ ಕಳೆ ಇಲ್ಲ, ಸದಾ ಬಾಗಿದ ತಲೆ, ಸದಾ ಬಾಗಿದ ತಲೆ, ಕೈ ಮುಗಿದ ಕೈಯಾಗಿರಿಸು ಎನ್ನ ಕೂಡಲ ಸಂಗಮ ದೇವ. ಈ ಒಂದು ಸಾನ್ನಿಧ್ಯವನ್ನು ವಹಿಸಿರುವಂತಹ, ಪರ ನಿಮ್ಮ ಜೊತೆ ಇದ್ದೀನಿ ಎನ್ನುವಂತಹ ಭರವಸೆ ನೀಡಿರುವಂತಹ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಸಾಹೇಬ್ರೆ ಹಾಗೂ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ಈ ಕಾರ್ಯಕ್ರಮ ವಿಜಯನಗರ ಜಿಲ್ಲೆಯಲ್ಲಿ ಫಲಿತಾಂಶ ಸುಧಾರಣೆಯ ಈ ಕಾರ್ಯಾಗಾರಗಳು ಯಾಕೆ ವಿಶಿಷ್ಟತೆಯನ್ನು ಪಡೆದಿದ್ದಾವೆ ಅಂದ್ರೆ, ಈಗಾಗಲೇ ಜಿಲ್ಲೆಯ ಕ್ಯಾಬಿನೆಟ್ ಜಿಲ್ಲೆಯ ಒಂದು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ನಡೆದಂತ ಒಂದು ದುರ್ಘಟನೆ ನಮ್ಮ ಜಿಲ್ಲೆಯ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಈ ಒಂದು ಕಾರ್ಯಾಗಾರಗಳನ್ನ ಎಲ್ಲ ತಾಲೂಕುಗಳಿಗೆ ವಿಷಯವಾರು ಹಂಚಿಕೆಯಾಗಿತ್ತು. ಅದರಲ್ಲೂ kudligiಗೆ ಗಣಿತ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಬೇಕು. ಯಾಕಂದ್ರೆ ಇಲ್ಲಿ ಗಣಿತ ಸಂಘ ಅತ್ಯಂತ ಕ್ರಿಯಾಶೀಲವಾಗಿದೆ. ಈ ತಾಲೂಕಿನ ಜನಪ್ರಿಯ ಶಾಸಕರಿದ್ದಾರೆ, ಜೊತೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಹ ಎಲ್ಲರ ಜೊತೆ ಒಂದು ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಹಾಗಾಗಿ kudligiಯಲ್ಲಿ ಕಾರ್ಯಾಗಾರ ಯಶಸ್ವಿ ಆಗ್ತದೆ ಎನ್ನುವಂತ ಹಿನ್ನೆಲೆಯಲ್ಲಿ ಇವತ್ತು ಅತ್ಯಂತ ಸುಂದರವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಪ್ರಪ್ರಥಮವಾಗಿ ಮಾನ್ಯ ಶಾಸಕರಿಗೆ ನಿಮ್ಮೆಲ್ಲರ ಪರವಾಗಿ, ಸರ್ಕಾರಿ ನೌಕರರ ಸಂಘದ ಪರವಾಗಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಪರವಾಗಿ ಒಂದು ಅಭಾರಿಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗೌರವಪೂರ್ವಕ ಅಭಿನಂದನೆಗಳನ್ನ ಶ- ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಕೆಲವೇ ತಿಂಗಳ ಹಿಂದೆ ನಾವು ಮಾನ್ಯ ಶಾಸಕರಿಗೆ ಎಲ್ಲ ತಾಲೂಕುಗಳಲ್ಲಿ ಮನವಿಯನ್ನು ಕೊಟ್ಟಿದ್ವಿ, ಏಳನೇ ವೇತನ ಆಯೋಗ ಜಾರಿಯಾಗಬೇಕು ಅಂತೇಳಿ. ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ನಮಗೆ ಏಳನೇ ವೇತನ ಆಯೋಗವನ್ನು ಜಾರಿಗೊಳಿಸುವಲ್ಲಿ ಶಾಸಕರ ಒಂದು ಪ್ರೋತ್ಸಾಹ ಇತ್ತು ಅನ್ನುವಂಥದ್ದನ್ನ ಸ್ಮರಿಸಿಕೊಳ್ತಾ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಇಷ್ಟ ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹುಮುಖ್ಯ ರದ್ದಾಗಬೇಕು, ಒ ಪಿ ಎಸ್ ಜಾರಿ ಆಗ್ಬೇಕು ಅನ್ನುವಂಥದ್ದು ಬಹುದಿನಗಳ ಬೇಡಿಕೆ.
ಇದು ತಮ್ಮ ಮ್ಯಾನಿಫೆಸ್ಟೋದಲ್ಲಿ, ಸರ್ಕಾರದ ಮ್ಯಾನಿಫೆಸ್ಟೋನಲ್ಲಿ ಇತ್ತು, ತಮ್ಮ ಪ್ರಣಾಳಿಕೆಯಲ್ಲಿ ಇತ್ತು. ಹಾಗಾಗಿ ತಾವು ಸಹ ಈ ಸರ್ಕಾರಿ ನೌಕರರ ಪರವಾಗಿ ಯಾವತ್ತೂ ಧ್ವನಿ ಎತ್ತಿದ್ದೀರಿ. ಈ ಒಂದು ಧ್ವನಿಯನ್ನು ಸಹ ಸರ್ಕಾರದ ಮಟ್ಟದಲ್ಲಿ ಎತ್ತುವ ಮೂಲಕ ನಮ್ಮ ನೌಕರರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅನ್ನುವಂಥದ್ದು ನನ್ನ ಆಶಯ. ಜೊತೆಗೆ ಪ್ರೌಢಶಾಲಾ ಶಿಕ್ಷಕರು ಬಡ್ತಿಯನ್ನು ಒಂದು ಬಂದಿದ್ದೀವಿ. ಹತ್ತು, ಹದಿನೈದು, ಇಪ್ಪತ್ತು ವರ್ಷಗಳ ಕಾಲ ಟೈಮ್ ಬಾಂಡ್ ಅನ್ನು ತೆಗೆದುಕೊಳ್ಳದಲೇ ಸೇವೆ ಸಲ್ಲಿಸ್ತಾ ಇದ್ದೀವಿ. ಈಗ.
ಇರ್ತದೆ. ಯಾಕಂದ್ರೆ ಸಿ ಎಂ ಇ ಅಂತ ನಾವು ಮಾಡ್ತೀವಿ, ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಶನ್ ಅಂತ ಹೇಳ್ಬಿಟ್ಟು ಸಿ ಎಂ ಇ ಅಂತೇಳಿ ಎವ್ರಿ ತಿಂಗಳು ಎವ್ರಿ ಸಂಡೇ ಆಲ್ಮೋಸ್ಟ್ ಒಂದಲ್ಲ ಒಂದ್ ಕಡೆ ಮಾಡ್ತಾ ಇದ್ವಿ. ಈ ಕೋವಿಡ್ ಟೈಮಲ್ಲಿ ಆನ್ಲೈನ್ ಅಲ್ಲಿ ಮಾಡ್ತಾ ಇದ್ವಿ. ಈಗ ಎಲ್ಲ ನಾವು ದೇಶ ವಿದೇಶಗಳಿಗೆಲ್ಲ ನಾವು ಹೋದ್ರೆ ನಾವು ಮೆಡಿಕಲ್ ಅಪ್ಡೇಟ್ ಅಂತ ಹೇಳ್ತೀವಿ. ಮೆಡಿಕಲ್ ಅಲ್ಲಿ ಜೀವನದಲ್ಲಿ ಮುಂದೆ ಬರ್ಬೇಕಂದ್ರೆ ಮೆಡಿಕಲ್ ಅಲ್ಲಿ ಮಾತ್ರ ಅಪ್ಡೇಟ್ ಆಗ್ಬೇಕಾಗಿಲ್ಲ. ಆ ಮೆಡಿಕಲ್ ಸೇರ್ಬೇಕಂತಂದ್ರೂ ಅಟ್ಲೀಸ್ಟ್ ಸ್ವಲ್ಪ ಅಂಥದ್ದೊಂದು ಇವತ್ತು ಈ ವಿಶೇಷವಾಗಿ ಗಣಿತ, ಗಣಿತ ಅಂತಂದ್ರೆ ನಮ್ಮ ಗ್ರಾಮೀಣ ಮಕ್ಕಳಿಗೆ ಕಬ್ಬಿಣದ ಕಡಲೆ. ಅವ್ರಿಗೆ ಪಾಪ ಆ ಮ್ಯಾಥ್ಸ್ ಎಕ್ಸಾಮ್ ಅಂತಂದ್ರೆ ಅವತ್ತು ರಾತ್ರಿ ಎಲ್ಲ ಟೆನ್ಷನ್ ಶುರುವಾಗ್ಬಿಡ್ತದೆ. ಅಂತ ಒಂದು ಪರಿಸ್ಥಿತಿ ಇರೋದು ಇವತ್ತು ತಾವೆಲ್ಲರೂ ಜಿಲ್ಲಾ ಮಟ್ಟದ ಎಲ್ಲ ನಮ್ಮ ವಿಜಯನಗರ ಜಿಲ್ಲೆಯಿಂದ ಎಲ್ಲ ತಾವೆಲ್ಲ ಬಂದು ಇಂಥದ್ದೊಂದು, ನಾನು ಈಗ ನಾನು ಅಂದ್ಕೊಂಡಿದ್ದೆ ಇದು ಸರ್ಕಾರದ ಕಾರ್ಯಕ್ರಮ ಇರೋದಿರ್ಬೋದು ಅಂತ ಅಂದ್ಕೊಂಡೆ. ಆದ್ರೆ ನಮ್ಮ ಸ್ವಲ್ಪ ಹೋದ ವರ್ಷದ ವ್ಯತಿರಿಕ್ತ ಪರಿಣಾಮ ಬಂದಂತ ರಿಸಲ್ಟ್ಗೆ ಪೂರಕವಾಗಿ ತಾವೇ ಎಲ್ಲ ಕೈ ಜೋಡಿಸಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅಂತ ತಿಳಿದು ನಂಗೆ ನಿಜವಾಗ್ಲೂ ಬಹಳ ಅಂದ್ರೆ ಬಹಳ ಖುಷಿ ಆಯ್ತು. ಇಂಥ ಒಂದು ಕಾರ್ಯಕ್ರಮ ನಡೀತಾ ಇರೋದು ನಮ್ಮ ತಾಲೂಕಲ್ಲಿ. ಮತ್ತೆ ಇದೆಲ್ಲ ನಾವು ತುಂಬ ಹೃದಯದಿಂದ ಇದನ್ನೆಲ್ಲ ಧನ್ಯವಾದ ತಿಳಿಸ್ತಾ, ಮತ್ತೆ ಇಂಥ ಒಂದು ಕಾರ್ಯಕ್ರಮಗಳು ನಡೆದು ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಒಂದು ಪೂರಕವಾಗಿ ಅವರ ಜೀವನ ಸುಧಾರಣೆಗೆ, ಅವರ ವಿದ್ಯಾರ್ಥಿ ಜೀವನಕ್ಕೆ, ಯಾಕೆ ಇಲ್ಲಿ ನಮ್ಮ ಭಾಗದಲ್ಲಿ ಶಿಕ್ಷಣ ಎಷ್ಟು ಮಹತ್ವದ ಅಂತಂದ್ರೆ ನಾನು ನಿಜವಾಗಿ ಹೇಳ್ತೀನಿ, ತುಂಬಾ ಅಂದ್ರೆ ತುಂಬಾ ಚಿಂತೆ ಬಿದ್ಬಿಟ್ಟಿತ್ತು ನಾನು. ಯಾಕೆ ಅಂತಂದ್ರೆ ಇಲ್ಲಿ ಇಷ್ಟೊಂದು ಬಾಲ್ಯ ವಿವಾಹ ನಿಮ್ಗೆಲ್ಲ ಗೊತ್ತಿದೆ ಅನ್ಸುತ್ತೆ. ವಿಜಯನಗರ ಜಿಲ್ಲೆ ರಾಜ್ಯದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹ, ವಿಶೇಷವಾಗಿ kudligi ಮತ್ತೆ ಹರಪನಹಳ್ಳಿ ಬಾಲ್ಯ ವಿವಾಹಕ್ಕೆ ಅತಿ ಹೆಚ್ಚು ಆಗ್ತಾ ಇರೋದು. ಯಾಕೆಂತಂದ್ರೆ ಈ ಮೂಢನಂಬಿಕೆಗಳು ಮತ್ತೆ ಈ ಬಾಲ್ಯ ವಿವಾಹಗಳು ಶಿಕ್ಷಣ ಕೊರತೆಯಿಂದ ಇವೆಲ್ಲ ಆಗ್ತವೆ ಹೊರತು ಉತ್ತಮ ಶಿಕ್ಷಣ ಸಿಕ್ಕರೆ ಇವೆಲ್ಲ ಆಗೋದಿಲ್ಲ. ಅದಕ್ಕೋಸ್ಕರ ತಾವೆಲ್ಲ ಇವತ್ತು ಅತ್ಯಂತ ತಿಳುವಳಿಕೆ ಇಲ್ಲಂತರು. ಒಂದು ಮ್ಯಾಥ್ಸ್ ಟೀಚರ್ ಅಂತಂದ್ರೆ ಅಷ್ಟು ಒಂಥರ ನಮ್ ನಿಜವಾಗ್ಲೂ ಖುಷಿ ಆಗುತ್ತೆ ನೆನ್ಸ್ಕೊಂಡ್ರೆ. ನನ್ಗೂ ಈಗ ನಮ್ಮ ಸಣ್ಣೂರಲ್ಲಿ ಎಸ್ ಆರ್ ಎಸ್ ಅಲ್ಲಿ ರಾಮರಾವ್ ಅಂತಿದ್ರು, ಈಗಲೂ ಇದ್ದಾರೆ. ನಾವು ಅವಾಗ ಸಣ್ಣೂರು ಹೋದಾಗೆಲ್ಲ ಭೇಟಿ ಮಾಡ್ತಿರ್ತೀನಿ. ಎಷ್ಟು ಅವರು ಸ್ಟ್ರಿಕ್ಟ್ ಆಗಿ ನಮ್ಗೆ ಮನುಷ್ಯಪ್ಪ ಯಾಕೆ ಹಿಂಗ್ ಆಡ್ತಾನೆ ಅಂತಿದ್ವಿ. ಈಗ ಅವ್ರು ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ. ಅವ್ರು ಅವತ್ತು ಅಷ್ಟೊಂದು ನಮ್ಗೆ ಸ್ಟ್ರಿಕ್ಟ್ ಆಗಿ ಹೇಳ್ಕೊಟ್ಟಿದ್ದಕ್ಕೆ ಇವತ್ತು ನಾವು ಈ ಪೊಸಿಷನ್ ಅಲ್ಲಿ ನಿಂತಿದ್ದೀವಿ. ಅಂಥದ್ದೊಂದು ನಿಮ್ಮ ಆ, ನೀವು ಆ ಸ್ಥಾನದಲ್ಲಿದ್ದೀರಿ. ಈ ಮಕ್ಕಳಿಗೆ ಉತ್ತಮ ಒಂದು ಶಿಕ್ಷಣ ಒದಗಿಸೋದಕ್ಕೆ ಖಂಡಿತ ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ವಿಭಾಗದಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳಾಗ್ಲಿ, ಇದ್ರ ಮುಂದಾಳತ್ವ ನಾವೇ ವಹಿಸ್ತೀವಿ. ಖಂಡಿತ ತಾವ್ಯಾರು ಇದಕ್ಕೆ ರಿಸ್ಕ್ ತಗೊಳ್ಳೋದು ಬೇಡ. ಆ, ಖಂಡಿತ ನಮ್ಗೆ ಮುಂಚೆನೆ ಒಂದು ವಾರ ಮುಂಚೆ ಹೇಳಿ, ಯಾಕಂದ್ರೆ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಇದು ಹೊಸ ಜಿಲ್ಲೆ, ನಾವೆಲ್ಲರೂ ಕೈ ಜೋಡಿಸಿ ಒಂದು ಎಲ್ಲ ರೀತಿ ಶಿಕ್ಷಣ ವಿಷಯವಾಗಿರ್ಬೋದು, ಆರೋಗ್ಯ ಇದ್ರಲ್ಲಾಗಿರ್ಬೋದು, ಮತ್ತೆ ಸ್ವಚ್ಛತೆ ವಿಷಯದಲ್ಲಿ ಎಲ್ಲ ಮುಂದಕ್ಕೆ ತಗೊಂಡು ಹೋಗ್ಬೇಕಾಗಿದೆ. ನಾನು ಅದಕ್ಕೋಸ್ಕರ ನಿನ್ನೆ ತಾನೇ ಗುಲ್ಬರ್ಗದಿಂದ ಬಂದೆ. ನಮ್ಮ ಕಲ್ಯಾಣ ಕರ್ನಾಟಕದ ವಿಶೇಷವಾಗಿ ಒಂದು ಕ್ಯಾಬಿನೆಟ್ ಇತ್ತು, ಮತ್ತೆ ಈ ಭಾಗಕ್ಕೆ ಸಂಬಂಧಪಟ್ಟಂತ ಕೆಲವು ಕಾರ್ಯಕ್ರಮಗಳು, ಇದಕ್ಕೋಸ್ಕರ ನಾವು ಹೋಗಿ ಸ್ವಲ್ಪ ವಿಶೇಷವಾಗಿ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನ ಪರವಾಗಿ ಸ್ವಲ್ಪ ಒತ್ತಾಯ ಮಾಡಿ ಆ, ಕೆಲವು ಅನುದಾನಗಳನ್ನು ಒದಗಿಸೋದಕ್ಕೆ ವ್ಯವಸ್ಥೆ ಮಾಡಿಸಿದೀವಿ. ಮತ್ತೆ ಈಗ ಈಗಾಗಲೇ ನೀವೆಲ್ಲ ತಿಳಿದಿರ್ತಕ್ಕಂತೆ ಅಕ್ಷರ ಆವಿಷ್ಕಾರದಲ್ಲಿ ಈಗ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷವಾಗಿ ಈ ಎಲ್ ಕೆ ಜಿಯಿಂದ ಹಿಡಿದ್ಬಿಟ್ಟು ಸ್ಕೂಲ್ಗಳವರೆಗೂ ಎಲ್ಲಾ ರೀತಿ ಶಿಕ್ಷಣಕ್ಕೆ ವಿಶೇಷ ಒತ್ತು ಕೊಟ್ಟು ಮೂವತ್ತು ಪರ್ಸೆಂಟ್ ಗ್ರಾಂಟ್ ಅಲ್ಲಿ ಇಟ್ಟಿರೋದು ಎಲ್ಲಾ ಶಾಲೆಗಳು, ವಿಶೇಷ ನಾವಂತೂ ಎಲ್ಲ ಕಡೆನೂ ತಮ್ಮ ಸಹಕಾರದಿಂದ ಎಲ್ಲ ಆಡಿಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಶಾಲೆನೂ, ಪ್ರತಿಯೊಂದು ಕಟ್ಟಡನೂ, ಅಂಗನವಾಡಿ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಗ್ರಂಥಾಲಯ ಆಗಿರ್ಬೋದು, ಶಾಲಾ ಕಟ್ಟಡ ಎಲ್ಲದನ್ನೂ ರಿಪೇರಿ ಮತ್ತೆ ಆ, ಹೊಸ ನಿರ್ಮಾಣ ಮಾಡೋಕ್ಕೆ ಎಲ್ಲ ರೀತಿ ಆ, ತಯಾರಾಗಿದ್ದೀವಿ. ಮತ್ತೆ ಈಗಾಗಲೇ ಸುಮಾರು ಹಾಸ್ಟೆಲ್ಗಳು ಕೂಡ ಅನುದಾನ ಬಿಡುಗಡೆ ಆಗಿದೆ. ಮತ್ತೆ ಇನ್ನೊಂದು ವಿಶೇಷವಾಗಿ ತಾವೆಲ್ಲರೂ ಈ ನಮ್ಮ ಶಿಕ್ಷಕರ ದಿನಾಚರಣೆ ಒಂದು ಬೇಡಿಕೆ ಇಟ್ಟಿದ್ರಿ, ಈ ಪಿ ಎಚ್ ಡಿ ಇದ್ರದ್ದು ಬಂದ ವಿಚಾರವಾಗಿ. ನಾನು ಹೋದ ವಾರ ಆ, ಸನ್ಮಾನ್ಯ ಮ- ಮಂತ್ರಿಗಳು ಮತ್ತು ಕಾರ್ಯದರ್ಶಿಗಳು ಕೂಡ ಭೇಟಿ ಮಾಡಿ ಇದ್ರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿದೆ. ಅವ್ರ ಕಡೆಯಿಂದ ನಾವು ಖಂಡಿತ ತುಂಬಾ ಸಕಾರಾತ್ಮಕ ಪ್ರತಿಕ್ರಿಯೆ ಸಿಕ್ಕಿದೆ. ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಆ, ಸಕಾರಾತ್ಮಕ ಪ್ರತಿಕ್ರಿಯಿಸಿ ಒಂದು ತಿಂಗಳಲ್ಲಿ ಆ ಕಮಿಟಿ ರಿಪೋರ್ಟ್ ತಗೊಂಡು ಅವ್ರಿಗೆ ಒಂದು ಪಾಸಿಟಿವ್ ರಿಪೋರ್ಟ್ ಕೊಡೋಣ ಅಂತ ಹೇಳಿದ್ದಾರೆ. ಅದೇ ಏನಿದೆ ಇವತ್ತು ಸ್ವಾಮೀಜಿಗಳವರ ಏನು ಆ, ಇದರಲ್ಲಿ ನಾವು ಮಾಡ್ತಾ ಇದೀವಿ ಕಾರ್ಯಾಗಾರ, ಆ, ಈ ಕಲ್ಯಾಣ ಮಂಟಪ, ಈ ರೀತಿ ತಮ್ಮ ಏನು ಬಹುದಿನಗಳ ಬೇಡಿಕೆ ಇದೆ ಗುರುಭವನ, ಈಗಾಗಲೇ ಅದನ್ನ ನಾವು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಮೊನ್ನೆ ನಾವು ಅದು ಸ್ವಲ್ಪ ಕಾರ್ಯರೂಪಕ್ಕೆ ಬರಲಿಲ್ಲ, ಅವಾಗ ಮಾಡಿದ್ದು. ಇನ್ನೂ ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಒಳ್ಳೆ ರೀತಿ ನಿಮಗೆ ಅದಕ್ಕೆ ಸಹಕಾರ ಕೂಡ ಅದಕ್ಕೆ ನಾವು ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ಕೆಲವೇ ದಿನಗಳಲ್ಲಿ ಅದಕ್ಕೆ ತಮಗೆ ಒಂದು ಗುಡ್ ನ್ಯೂಸ್ ಖಂಡಿತ ಕೊಡ್ತೀವಿ. ಮತ್ತೆ ಏನಿಲ್ಲ, ತಾವೆಲ್ಲ ದೂರದಿಂದ ಬಂದಿದ್ರಿ. ಈ ನಮ್ಮ ಗ್ರಾಮೀಣ ಮಕ್ಕಳಿಗೆ ಪ್ರತಿಭೆನ ನಮ್ಮ ಎಲ್ಲ ಪ್ರಪಂಚದಾದ್ಯಂತ ತೋರಿಸ್ಲಿಕ್ಕೆ ತಮ್ಮ ಸಹಕಾರ.